ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗ್ಲಿ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿಯೂ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ನಿಮಗೆಲ್ಲರಿಗೂ ಶುಭೋದಯ ಸ್ನೇಹಿತರೆ, ಆತ್ಮೀಯರೇ, ಪ್ರಿಯರೇ. ಈ ದಿನ ದೇವರು ಕೊಟ್ಟಂತ ಜೀವಳ್ಳ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ನಿಮ್ಮೆಲ್ಲರನ್ನು ದೇವರು ಆಶೀರ್ವದಿಸಲಿ. ಈ ದಿನ ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವಂತ ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಅದರಲ್ಲಿರುವಂತ ಎಂಟನೇ ವಚನ ಈ ರೀತಿಯಲ್ಲಿ ಹೇಳ್ತದೆ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರೆಂಬುದಾಗಿ. ಸ್ನೇಹಿತರೆ, ಆತ್ಮೀಯರೇ, ಆ ದಿನ ಯೇಸು ಕ್ರಿಸ್ತನು ಬೆಟ್ಟದ ಮೇಲೆ ಕೂತುಕೊಂಡು ತನ್ನ ಶಿಷ್ಯರ ಸಂಗಡ ತಿಳಿಸುವ ವಿಷಯಗಳಲ್ಲಿ ಇದು ಒಂದು ವಿಷಯ. ಅದೇನೆಂದರೆ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರೆಂಬುದಾಗಿ. ನಿರ್ಮಲ ಚಿತ್ತರು ಅಂದರೆ ಯಥಾರ್ಥ ಮನಸ್ಸುಳ್ಳವರು. ಅಂದ್ರೆ ಅವರು ಯಾವ ಲೌಕಿಕದಲ್ಲಿರುವಂತ ಯಾವುದೇ ಮನುಷ್ಯರನ್ನು ನೋವಿಸುವಂತದ್ದಾಗಿರಲಿ, ಬಾಧೆ ಪಡಿಸುವಂತ ವಿಷಯವಾಗಿರಲಿ, ಇಲ್ಲ ಇನ್ನೊಬ್ಬರು ದುಃಖ ಪಡಿಸುವಂತ ವಿಷಯವಾಗಿರಲಿ, ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳುವಂತ ವಿಷಯವಾಗಿರಲಿ, ಇನ್ನೊಬ್ಬರ ಆಸ್ತಿಗಳ ಬಗ್ಗೆ ಬೇರೆ ಯಾವುದೇ ಅನ ಅನಾನು ಕೃತ್ಯಗಳಲ್ಲಿ ಅವರು ಪಾಲುಗಾರರಾಗದಂತೆ ಅವರು ನಿರ್ಮಲ ಚಿತ್ತರಾಗಿ, ಅಂದ್ರೆ ಅವರು ಅವರ ಕುಟುಂಬದಲ್ಲಿ ಏನು ಇದ್ದರು ಇಲ್ಲದಿದ್ದರು ಸಂತೋಷವುಳ್ಳವರಾಗಿ, ದೇವರನ್ನು ದೇವರು ಕೊಟ್ಟದ್ರಲ್ಲಿ ತೃಪ್ತಿವಂತರಾಗಿ ಜೀವಿಸುವಂತವ್ರನ್ನ ಇವತ್ತು ನಾವು ನಿರ್ಮಲ ಚಿತ್ತರಂತ ಹೇಳ್ಬಹುದು. ನಿಜವಾಗ್ಲಿ ಲೌಕಿಕವಾಗಿ ನಾವು ಒಂದು ಮಾತು ಹೇಳ್ತೀವಿ, ತುಂಬಿದ ಕೊಡ ತುಳುಕುವುದಿಲ್ಲ ಎಂಬುದಾಗಿ. ಅಂದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ನಿರ್ಮಲ ಚಿತ್ತರಂದ್ರೆ ಒಂದು ತುಂಬಿದ ಕೊಡ ಇರೋ ಹಾಗೆ, ಅದನ್ನು ನಾವು ತುಂಬಿಕೊಂಡು ಹೊತ್ತುಕೊಂಡು ಬರುವಾಗ ಅದು ತುಳುಕುವುದಿಲ್ಲ. ಅದರಂತೆ ಯಾರು ನಿರ್ಮಲ ಚಿತ್ತರಾಗಿರುತ್ತಾರೋ ಅವರು ಯಾವ ವಿಷಯಗಳ ಬಗ್ಗೆ ಚಿಂತಿಸದೆ ಅವರು ಕರ್ತನಲ್ಲಿ, ಕರ್ತನ ಮೇಲೆ ಅವರ ಕಾರ್ಯಗಳನ್ನು ವಹಿಸಿ ಅವರು ಸಂತೋಷವುಳ್ಳವರಾಗಿ ಜೀವಿಸ್ತಾ ಇರ್ತಾರೆ. ಆಸ್ತಿ ಐಶ್ವರ್ಯಗಳ ಮೇಲೆ, ಲೋಕದ ಸುಖ ಸಂಪತ್ತಿಗಳ ಮೇಲೆ ಅವರು ಆಶಿಸದೆ ಅವರಿಗೆ ಜನ್ಮ ಕೊಟ್ಟಂತ ದೇವರು ಏನ್ ಕೊಟ್ಟಿದಾನೋ ಅದರಲ್ಲೇ ತೃಪ್ತರಾಗಿ ಜೀವಿಸ್ತಿರುವಂತ ವ್ಯಕ್ತಿಗಳು ನಿರ್ಮಲ ಚಿತ್ತರಾಗಿದ್ದಾರೆ. ಅಂತವರು ಖಂಡಿತವಾಗಿ ದೇವರನ್ನು ನೋಡ್ತಾರೆ ಎಂಬುದಾಗಿ ಈ ದಿನ ಕರ್ತನು ಆ ದಿನ ಆ ಬೆಟ್ಟದ ಮೇಲೆ ಕೂತ್ಕೊಂಡು ಆ ಶಿಷ್ಯರಿಗೆ ತಿಳಿಸಿದಂತ ವಿಷಯ ಇವತ್ತು ನಮ್ಮೆಲ್ಲರಿಗೂ ಈ ಉದಯ ಕಾಲದಲ್ಲಿ ತಿಳಿಸುವನಾಗಿದ್ದಾನೆ. ಅದಕ್ಕೆ ನಾವೆಲ್ಲರೂ ಕೂಡ ನಿರ್ಮಲ ಚಿತ್ತರಾಗಿರೋಣ. ನಾಳಿನ ಬಗ್ಗೆ ವಿಷಯ ಚಿಂತಿಸೋದು ಬೇಡ, ಇನ್ನೊಬ್ಬರ ವಿಷಯದಲ್ಲಿ ನಾವು ಚಿಂತಿಸೋದು ಬೇಡ, ಇನ್ನೊಬ್ಬರ ಬಗ್ಗೆ ನಾವು ಯಾವುದೇ ಕೆಟ್ಟ ಆಲೋಚನೆಗಳಲ್ಲಿ ನಾವು ಹೋಗೋದು ಬೇಡ. ನಮ್ಮ ವಿಷಯ, ನಮ್ಮ ಒಂದು ಕೊಟ್ಟಂತ ವಿಷಯದಲ್ಲಿ ನಾವು ಸಂತೋಷವುಳ್ಳವರಾಗಿ ನಾವು ಖಂಡಿತ ಜೀವಿಸುವುದಾದ್ರೆ ನಾವು ಖಂಡಿತ ದೇವರನ್ನು ನೋಡುವವರಾಗಿರ್ತೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವೆಲ್ಲರೂ ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ನೀನು ಆ ದಿನ ಆ ಬೆಟ್ಟದ ಮೇಲೆ ಕೂತುಕೊಂಡು ಶಿಷ್ಯರ ಸಂಗಡ ದೇವರೇ ಈ ಲೋಕದಲ್ಲಿ ನಾವು ಹೇಗಿರ್ಬೇಕೆನ್ನುವುದೊಂದು ಎನ್ನುವ ಎನ್ನುವುದರ ಕುರಿತಾಗಿ ನೀವು ಮಾತಾಡಿದ ಒಂದೊಂದು ಕಾರ್ಯಗಳಿಗಾಗಿ ಸ್ತೋತ್ರ ಹೇಳ್ತೇನೆ. ಅದರಲ್ಲಿ ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವವರು ಎಂಬುದಾಗಿ. ದೇವರೇ, ಈ ದಿನ ಕೇಳುವ ವಾಕ್ಯ ಕೇಳುವ ಪ್ರತಿಯೊಬ್ಬರು ಕೂಡ ನಿರ್ಮಲ ಚಿತ್ತರಾಗಿ ಜೀವಿಸುವಂತೆ, ನಿನ್ನನ್ನು ನೋಡುವಂತೆ ಕೃಪೆ ಮಾಡಿ ನೀನೇ ಮಹಿಮೆ ಹೊಂದಬೇಕೆಂದು ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಅಯ್ಯ, ನನ್ನ ಪ್ರಾರ್ಥನೆ ಕೇಳಿ ಎಲ್ಲಾರು ನಿನ್ನ ಆಶೀರ್ವದಿಸಿದಕ್ಕಾಗಿ ಸ್ತೋತ್ರ. ಘನತೆ ಮಹಿಮೆ ನಿನಗೆ ಸಲ್ಲಿಸ್ತೀನಿ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Thank you, God bless you. ದೇವರು ನಿಮ್ಮನ್ನೆಲ್ಲರನ್ನ ಆಶೀರ್ವದಿಸಲಿ. ನಿರ್ಮಲ ಚಿತ್ತರಾಗಿ ಜೀವಿಸಿರಿ, ದೇವರನ್ನ ಖಂಡಿತವಾಗಿ ನೀವು ನೋಡುತ್ತೀರಿ. Thank you.